ಏನು ಹೇಳ್ಬೇಡಿ ನನ್ನ ಕೈಲಿ ನೀವು ಮಾಡಿದ್ದೆಲ್ಲ ಸರಿ ಅಂತ ಹೇಳ್ಕೊಂಡು ಕುತ್ಕೊಳಕ್ ಆಗಲ್ಲ ಇನ್ಮೇಲೆ ಇನ್ಮೇಲೆ ನಾನು ನಿರ್ಧಾರಗಳನ್ನ ತಗೊಳ್ತೀನಿ ಅಪ್ಪನ್ ಕೇಟರಿಂಗ್ ಬಿಸ್ನೆಸ್ನ ಇನ್ಮುಂದೆ ನಾನು ನಡೆಸ್ತೀನಿ ನೀವು ಮಗಳನ್ನ ನೋಡ್ಕೊಂಡು ಮನೇಲೇ ಇರಿ ಈ ಕಡೆ ಬನ್ನಿ ಇನ್ಮೇಲೆ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ಡೈಲಿ ನೆಲ್ಲಿಕಾಯಿ ಜ್ಯೂಸ್ ಕುಡಿಯೋಣ ಸೋಮನಣ್ಣ ನೀವು ಏನಾಯ್ತು ಅದ್ ನೀವು ಆಫೀಸಿಗೆ ಬರಲ್ಲ ಅಂದಿದ್ದಕ್ಕೆ ಬಂದಿರೋ ಜ್ವರ ನೀನಾಗಿ ಸ್ವಲ್ಪ ಟೀ ಮಾಡ್ಕೊಂಬಾ ಬೇಡಮ್ಮ ಒಂಚೂರು ಜೀರಿಗೆ ನೀರು ಕೊಡು ಸಾಕು ಮನೇಲಿ ಹೇಳ್ದಣ್ಣ ಹ್ಞೂ ನಮ್ಮ ಮಾವ ಬಂದು ತುಂಬಾ ಮಾತಾಡಿದ್ರು ಅವ್ನಿಗೇನಾದ್ರು ಹೇಳ್ದಣ್ಣ ಯಾಕೋ ಸುಮ್ಮನೆ ಪ್ರಯೋಜನ ಇಲ್ಲದೆ ಜಗಳ ಆಡಬೇಕು ಅವರೇ ಆ ಕಡೆಯಿಂದ ಸುಮ್ಮನೆ ಏನೇನೋ ಮಾತಾಡ್ತಿದ್ರು ಆದರೆ ತುಂಬ ಜಾಸ್ತಿ ಆಯ್ತು ಅನ್ಸಿಲ್ವಾಣ್ಣ ನೀನು ಆಫೀಸಲ್ಲಿ ಕೂತ್ಕೊಂಡೆ ಎಲ್ಲ ಕೆಲಸ ಮಾಡಬಹುದು ನಾನು ಕೆಲಸ ಬಿಡೋದಕ್ಕೋಸ್ಕರನೇ ಎಲ್ಲರೂ ಕಾಯ್ತಿದ್ರಲ್ವೇನೋ ನನ್ನ ಹೋರಾಟನೂ ಅಲ್ಲಿ ಕಾಣಲ್ಲ ಆ ಕೌನ್ಸ್ಲರ್ ಮತ್ತೆ ಸನ್ನಿ ಮಾಡಿದ ಕೆಲಸಕ್ಕೆ ನಿನಗೆ ಈ ತರ ಪರಿಸ್ಥಿತಿ ಬಂತು ಅಣ್ಣ ನನಗೆ ಸರಿ ಅನ್ನಿಸ್ತಾ ಇಲ್ಲ ಕೆಲವು ಭಾರಗಳನ್ನು ತಲೆ ಮೇಲಿಂದ ಇಳಿಸೋದೇ ಒಳ್ಳೇದಲ್ವೇನೋ ಹೌದಪ್ಪ ನಿನ್ನೆ ರಾತ್ರಿ ಟೆಂಪರೇಚರ್ ಜಾಸ್ತಿ ಆಯ್ತು ಉಸಿರಾಡೋಕ್ಕೂ ಕಷ್ಟ ಅದಕ್ಕೆ ಐಸಿಯುಗೆ ಶಿಫ್ಟ್ ಮಾಡಿದ್ರು ಬೇಡ ಬೇಡ ನೀವೇನ್ ಬರೋದು ಬೇಡ ಇವತ್ತೇ ಶಿಫ್ಟ್ ಮಾಡ್ತಾರೆ ವಾರ್ಡ್ಗೆ ಸರಿ ಅಪ್ಪ ಅಪ್ಪ ಬರಲಾ ಅಂತ ಕೇಳಿದ್ರು ನಾನು ಬೇಡ ಅಂದೆ ಅವ್ರೇನ್ ಬರೋದ್ ಬೇಡ ನಾನು ಇಲ್ಲೇ ಇದ್ದೀನಲ್ಲ

ವಿಷಯ ಏನಂದ್ರೆ ಹಕ್ಕಿ ಜ್ವರ ಅಂತ ಅನ್ಸುತ್ತೆ ತುಂಬಾ ದಿನ ಇಲ್ಲಿ ಇರಕ್ಕೆ ಹೋಗ್ಬಿಡಿ ಇಲ್ಲೇ ಪಕ್ದೂರಲ್ಲಿ ಎಪ್ಪತ್ತೆಂಟು ವರ್ಷದ ಮುದ್ಕನೂ ಕೂಡ ಸತ್ ಹೋಗಿದಾನ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗ್ಬಿಡಿ ನಾವೇನು ಮಾಡಕ್ಕಾಗಲ್ಲ ಚಂದನ ಬಿಟ್ಟು ಹೋಗಿದ್ದಾನೆ

ಇವತ್ತಿನ ಮಧ್ಯಾಹ್ನ ನಮ್ಮ ಕೌನ್ಸಿಲರ್ ಹಾಸ್ಪಿಟಲ್ ಅಲ್ಲಿ ಮರಣ ಹೊಂದಿರೋದು ನಮ್ಮ ಚಂದು ಮತ್ತು ಪಕ್ಕದೂರಿನ ಗ್ರಾಮದ ನಿವಾಸಿಯಾದ ತೊಮ್ಮಿ ಕುಂಜು ಅವರು ಎಚ್ ಫೈ ಎನ್ ಒನ್ ನಿಂದ ಮರಣ ಹೊಂದಿದ್ದಾರೆ ಈ ಬಾತುಕೋಳಿ ಕಾಯಿಲೆಯಿಂದನೇ ಮರಣ ಹೊಂದಿದ್ದಾರೆ ಅಂತ ವೈದ್ಯರು ಸಂಶಯ ಪಡ್ತಿದ್ದಾರೆ ఏయ్ విడొ ఏయ్ హోగో జో దేలిడ్ కొడోన్ బిన్నిక్ టూరియా కి సైజ్ విడొ అలో ఏయ్ ఏయ్ సేచేన నన్న నా నోడ్లే బెకు హోగో జర్గో లే సుందన నన్నా హోగోకి బిట్ పిడు ఏయ్ విడొ విడొ రన్న విడొ రన్న అక్కోల విడొ నిన్న పిడలకడ రన నోడకె లే

ಇಲ್ಲ ಅಂದ್ರೆ ಗೊತ್ತಿರೋ ಎಲ್ಲಾರು ಈ ತರ ಮಾಡ್ತಿದ್ರ ಹೇಳು ಅಯ್ಯೋ ಏನಾಯ್ತು ಯಾರು ಇದನ್ ಮಾಡ್ರಿ ಯಾವ ನನ್ ಮಗ ಮಾಡಿದ ಕೆಲ್ಸನೋ ಇದು

ವಿಷಯ ಏನು ಅಂತ ತಿಳ್ಕೊಳ್ದೆ ಒಬ್ಬನ್ ಮೇಲೆ ಏನ್ರಿ ಕೈ ಮಾಡ್ತೀರಾ ನೀವು ಸೋಮನ್ ಅಂತಿಮ ಸಂಸ್ಕಾರಕ್ಕೆ ನೀನು ಹೋಗೋ ಅವಶ್ಯಕತೆ ಇಲ್ಲ ನೀನು ಅಲ್ಲಿಗೆ ಹೋದಾಗ ಏನಾದ್ರು ರುಚಿ ಕಮ್ಮಿ ಮಾಡಿದ್ರ ಸೋಮನ್ ನಮ್ಮ ಜೊತೆ ಸ್ಟೇಷನ್ ಬಾ ಸರ್ ಯಾಕೆ ಸರ್ ಇವನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ ಸತ್ತಿರೋ ಚಂದು ಸೋಮನ್ ಬಿರಿಯಾನಿ ತಿಂತಿರೋ ವಿಡಿಯೋ ವೈರಲ್ ಆಗಿದೆ ಅವನಿಗೆ ಜ್ವರ ಇದ್ರು ಹಾಸ್ಪಿಟಲ್ಗೆ ಹೋಗೋದು ಬೇಡ ಅಂತ ಮನೇಲಿ ಇಟ್ಕೊಂಡಿದ್ದಾನೆ ಅಲ್ಲ ಸರ್ ಅದನ್ನ ಬೇಕು ಅಂತ ಏನು ಮಾಡಿಲ್ವಲ್ಲ ನಾನೇ ಅವನಿಗೆ ಹಾಸ್ಪಿಟಲ್ಗೆ ಹೋಗಬೇಡ ಅಂತ ಹೇಳಿದೆ ಬಾ ಹೋಗೋಣ ಅಪ್ಪ ಎಂತ ಕೆಲಸ ಮಾಡಿದ್ಯೋ ನೀನು ಸರ್ ನನ್ನ ಮಗ ಏನೋ ಗೊತ್ತಿಲ್ಲದೆ ಮಾಡಿದ್ದಾನೆ బా బిసి బీరల్ అరసనా ఉప్పు హాకి ఆవి తగ్గు శుంఠి టీ కుడ్రెలా సరిహ్బిడత అమ్మా ఇవన్ తమ్మ కూడా బయస్తీనా ಅವತ್ತೆ ಅನ್ಕೊಂಡಿದ್ದೆ ಹೀಗೆಲ್ಲ ಮಾಡಿದ್ರೆ ಸಮಸ್ಯೆ ಆಗುತ್ತೆ ಅಂತ ಊರಲ್ಲಿ ವೇಷ ಒಳ್ಳೆಯವರಾಗಿ ಇದೊಂದು ಪಾಠ ಎಲ್ಲ ಎಗರಾಡ್ತಾ ಇದ್ರು ಜೀವ ಹೋದ್ಮೇಲೆ ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಆಕ್ಟ್ ಪ್ರಕಾರ ಕೇಸ್ ಹಾಕ್ಬೇಕು ಜೈಲ್ಗೆ ಹೋಗೋ ಸಾಧ್ಯತೆ ಇದೆ ಒಬ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ ಅಂದ್ರೆ ಅವ್ರನ್ನ ಈಸಿಯಾಗಿ ಒಳಗೆ ಹಾಕ್ಬಿಡ್ತೀರಾ ಆದ್ರೆ ಕಂಪ್ಲೇಂಟ್ ಕೊಟ್ಟಿರೋದು ಯಾರೋ ಒಬ್ರಲ್ಲ ಚಂದ್ ಅವ್ರ ಸ್ವಂತ ಮನೆಯವರು ಆ ವೈರಲ್ ಆಗಿರೋ ವಿಡಿಯೋ ನೋಡಿಲ್ವ ನೀವು ಆ ವೈರಲ್ ಆಗಿರೋ ವಿಡಿಯೋದಲ್ಲಿ ಚಂದು ಮಾತ್ರ ಅಲ್ಲ ಸೋಮನ್ ಕೂಡ ಅದನ್ನ ತಿಂತ ಇದ್ದ ಕಾಮನ್ ಸೆನ್ಸ್ ಇರೋ ಯಾರಿಗ ಬೇಕಾದ್ರೂ ಅರ್ಥ ಆಗುತ್ತೆ ಇದ್ರಿಂದ ಒಂದು ಪ್ರಾಬ್ಲಮ್ ಇದೆ ಅಂತ ಈಗ ಹೋಗ್ಬೋದು ಇನ್ಮೇಲಾದ್ರೂ ನಿನ್ ಕೆಲ್ಸ ಮಾತ್ರ ನೋಡಿಕೊಂಡು ಆರಾಮಾಗಿ ಬದುಕೋಗು ಹ್ಮ್ ಸಾನ್ಯಾ ಹಸವಿಲ್ಲ ಆಮೇಲೆ ಕೈ ಮುಗಿತೀನಿ ದಯವಿಟ್ಟು ತಲೆ ತಿಂದು ಹಿಂಸೆ ಮಾಡ್ಬೇಡಿ ಹ್ಮ್ ಹೀಗೇನೆ ಇನ್ನೊಬ್ರು ವಿಷಯದಲ್ಲಿ ಮೂಗ್ ತೋರಿಸ್ಲಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ ನೀನು ಬೇಜಾರು ಮಾಡ್ಕೋಬೇಡ ಇವನಿಗೆ ಒಂದೂವರೆ ವರ್ಷ ಇದ್ದಾಗ ಊರಿಗೆ ಊರಿಗೋಗಿದ್ದು ಎಂಟು ವರ್ಷ ಆದಮೇಲೆ ವಾಪಸ್ ಬಂದರು ಹಾರ್ಟಲ್ಲಿ ಏನೋ ಪ್ರಾಬ್ಲಮ್ ಇತ್ತು ಐದು ವರ್ಷದವರೆಗೂ ಏನೋ ಮೆಡಿಸನ್ ತೊಗೋತಿದ್ರು ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಆಯಿತು ಒಂಬತ್ತನೇ ವಯಸ್ಸಲ್ಲಿ ನನ್ನ ಮಗ ದಿನ ಹೋಗ್ತಾ ಇದ್ದಿದ್ದು ಸ್ಕೂಲ್ಗಲ್ಲ ಹಾಸ್ಪಿಟಲ್ಗೆ ಅವರಪ್ಪನ ನೋಡ್ಕೊಳ್ಳೋಕ್ಕೆ ಅವನ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅನ್ನೋದೇ ಅವನ ಚಿಂತೆ ಅದಕ್ಕೆ ಇರಬೇಕು ನನ್ನ ಮಗ ಹೀಗಾಡೋದು